ಮರೆತು ಈ ಹೂಗಳನ್ನು ದೇವರ ಪೂಜೆಗೆ ಬಳಸಬೇಡಿ. ಹೂಗಳು ದೇವಲೋಕದ ಅಪ್ಸರೆಯಂತೆ ಈ ಲೋಕದ ಸೌಂದರ್ಯ ಹೆಚ್ಚಿಸುತ್ತವೆ. ಅವುಗಳು ಮೌನವಾಗಿಯೇ ಈ ಲೋಕದಲ್ಲಿ ನಮ್ಮ ಬದುಕನ್ನು ಚೆಂದಗೊಳಿಸಿವೆ. ಈ ಹೂಗಳನ್ನು ನಮ್ಮ ಅಂದ ಚೆಂದ ಹೆಚ್ಚಿಸಿಕೊಳ್ಳಲು, ಶುಭ ಕಾರ್ಯಗಳಲ್ಲಿ ಡೆಕೋರೇಷನ್ಗಾಗಿ, ದೇವರ ಪೂಜೆಗೆ ಸೇರಿದಂತೆ ಸಾಕಷ್ಟು ಕಡೆ ಬಳಸುತ್ತೇವೆ. ಹೂಗಳಿಗೆ ನಾವು ನೀಡುವ ಅತ್ಯುನ್ನತ ಸ್ಥಾನವೆಂದರೆ ದೇವರ ಮುಡಿ. ಈ ಹೂಗಳ ಪರಿಮಳ ಹಾಗೂ ಬಣ್ಣದ ಶಕ್ತಿಯ ಮಟ್ಟವು ವಿಶೇಷವಾಗಿ ಕೆಲ ದೇವರ ಶಕ್ತಿಯೊಂದಿಗೆ ಸೀಮಿತವಾದರೆ ಮತ್ತೆ ಕೆಲ ದೇವರಿಗೆ ಆಗುವುದಿಲ್ಲ. ಈ ಬಗ್ಗೆ ವಾಸ್ತುಶಾಸ್ತ್ರ ಎಚ್ಚರಿಕೆ ನೀಡುತ್ತದೆ. ಹೌದು, ಎಲ್ಲ ಹೂಗಳನ್ನು ಎಲ್ಲ ದೇವರ ಮುಡಿಗೆ ಇಡಲಾಗುವುದಿಲ್ಲ. ಎಲ್ಲ ಹೂಗಳು ದೇವರ ಪೂಜೆಗೆ ಯೋಗ್ಯವಲ್ಲ. ದೇವರ ಪೂಜೆ ಮಾಡುವ ಮುನ್ನ ಯಾವ ಹೂಗಳನ್ನು ಬಳಸಬೇಕು, ಯಾವ ಹೂಗಳನ್ನು ಬಳಸಬಾರದು, ಯಾವ ದೇವರಿಗೆ ಯಾವ ಹೂವು ಇಷ್ಟವಾಗುವುದಿಲ್ಲ ಎಲ್ಲವನ್ನು ತಿಳಿದಿರುವುದು ಮುಖ್ಯ. ವಿಷ್ಣುವಿಗೆ ಹಳದಿ ಬಣ್ಣದ ಹೂಗಳು ಇಷ್ಟವಾದರೆ ಸೂರ್ಯನಿಗೆ ಕೆಂಪು ಹೂಗಳೆಂದರೆ ಪ್ರೀತಿ. ಗಣೇಶ, ಭೈರವ, ಶಿವನಿಗೆ ಬಿಳಿಯ ಹೂಗಳು ಇಷ್ಟ ಎಂಬುದು ಬಹುತೇಕ ಎಲ್ಲರಿಗೂ ತಿಳಿದಿದೆ. ಆದರೆ ಯಾವ ಹೂವಿನ ಯಾವ ಶಕ್ತಿಯ ವಿನ್ಯಾಸ ದೇವರಿಗೆ ಇಷ್ಟವಾಗುವುದಿಲ್ಲ, ಯಾವ ಹೂವಿನ ಪರಿಮಳ, ಬಣ್ಣ ಇಷ್ಟವಾಗುವುದಿಲ್ಲ ಎಂಬುದನ್ನು ಅರಿತಿರಬೇಕು. ಈ ಹೂಗಳು ದೇವರ ಪೂಜೆಗೆ ಯೋಗ್ಯವಲ್ಲ. ವಿಷ್ಣುವಿಗೆ ಅಕ್ಕಿಯಿಂದ ಮಾಡಿದ ಅಕ್ಷತೆಯನ್ನು ಅರ್ಪಿಸಬಾರದು. ಇದಷ್ಟೇ ಅಲ್ಲ, ಕೇದಗೆ, ದತ್ತುರ ಹಾಗೂ ಅರ್ಕದ ಹೂಗಳನ್ನು ಕೂಡ ವಿಷ್ಣುವಿಗೆ ಬಳಸಬಾರದು. ಈ ಹೂಗಳ ಬಣ್ಣ, ಸುವಾಸನೆ, ಶಕ್ತಿಯು ವಿಷ್ಣುವಿನ ಎನರ್ಜಿಯೊಂದಿಗೆ ಹೊಂದುವುದಿಲ್ಲ ಎನ್ನುತ್ತದೆ ವಾಸ್ತು. ಇನ್ನು ದೂಬು, ಅರ್ಕ, ಪಾರಿಜಾತ, ಬೇಲ ಮತ್ತು ಸುಗಂಧಬಾಲ ಹೂಗಳನ್ನು ಲಕ್ಷ್ಮೀ ಪೂಜೆಯಲ್ಲಿ ಬಳಸಬಾರದು. ಚಂಪಾ ಮತ್ತು ಕಮಲದ ಹೂಗಳನ್ನು ಬಿಟ್ಟರೆ ಯಾವುದೇ ಹೂವಿನ ಮೊಗ್ಗುಗಳನ್ನು ತಾಯಿಯ ಪೂಜೆಗೆ ಬಳಸಬಾರದು. ಇನ್ನು ನಾಗಚಂಪ, ಬೃಹತಿ, ವಜ್ರದಂತಿ ಹೂಗಳನ್ನು ಯಾವುದೇ ಕಾರಣಕ್ಕೂ ಅಮ್ಮನವರ ಪೂಜೆಯಲ್ಲಿ ಬಳಸಬಾರದು. ಕೇದಿಗೆ ಹೂಗಳನ್ನು ಶಿವನ ಪೂಜೆಯಲ್ಲಿ ಬಳಸಬಾರದು. ಇದಲ್ಲದೆ ಹಳದಿ ಚಂಪಕವನ್ನು ಕೂಡ ಶಿವನಿಗೆ ಅರ್ಪಿಸಬಾರದು. ತಾಯಿ ಪಾರ್ವತಿಯ ಪೂಜೆಯಲ್ಲಿ ನೆಲ್ಲಿಕಾಯಿ ಹಾಗೂ ಅರ್ಕವನ್ನು ಬಳಸಬಾರದು. ಇನ್ನು ಚೆಂಡು ಹೂವನ್ನು ಇಡಿಯಾಗಿ ದೇವರ ಪೂಜೆಗೆ ಬಳಸಲಾಗುವುದಿಲ್ಲ. ಆದರೆ ದಳಗಳನ್ನು ತೆಗೆದು ಅರ್ಪಿಸಬಹುದು. ದಳಗಳನ್ನು ಕಿತ್ತು ದೇವರಿಗೆ ಏರಿಸಬಹುದಾದ ಏಕೈಕ ಹೂವು ಇದಾಗಿದೆ. ಸೂರ್ಯದೇವರ ಪೂಜೆಯ ಸಮಯದಲ್ಲಿ ಬಿಲ್ವಪತ್ರೆ ಬಳಸಬಾರದು. ಇದರಿಂದ ಭಗವಾನ್ ಸೂರ್ಯನು ನಿಮ್ಮ ಮೇಲೆ ಕೋಪಗೊಳ್ಳುತ್ತಾನೆ.
ರಾಮನ ಆರಾಧನೆಯಲ್ಲಿ ಗಂಟೆ ಹೂಗಳನ್ನು ಬಳಸಬಾರದು. ಆದರೆ ದುರ್ಗಾದೇವಿಯ ಪೂಜೆಯಲ್ಲಿ ಗಂಟೆ ಹೂಗಳನ್ನು ಬಳಸಬಹುದು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ.